ವೀಕ್ಷಕರೇ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋ ಇದೆ ಅಲ್ಲ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋ, ಇದನ್ನ ನೀವು ನೋಡಲೇಬೇಕು. ಏನಪ್ಪಾ ಅಂತ ವಿಚಾರ ಅಂದ್ರೆ, ಭಾರತದ ಅತಿ ಶ್ರೀಮಂತ ರಾಜ್ಯಗಳು ಯಾವ್ದ್ಯಾವ್ದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಹಾಗೇನೆ ಕರ್ನಾಟಕಕ್ಕೆ ಎಷ್ಟನೆಯ ಸ್ಥಾನಮಾನ ಸಿಕ್ಕಿದೆ ಅನ್ನೋದನ್ನು ಕೂಡ ಇವತ್ತು ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ ಇವತ್ತಿನ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಭಾರತ ಅಂದ್ರೆ ಆರ್ಥಿಕ ಭೂದೃಶ್ಯವು ಅದರ ಸಂಸ್ಕೃತಿಯಂತೆಯೇ ವೈವಿಧ್ಯಮಯವಾಗಿ ಇರುವಂಥದ್ದು. ಕೆಲವು ರಾಜ್ಯಗಳು ಒಟ್ಟು ರಾಜ್ಯ ದೇಶೀಯ ಉತ್ಪನ್ನದ ಅಂದ್ರೆ GSDP ವಿಷಯದಲ್ಲಿ ಮುಂಚೂಣಿಯಲ್ಲಿವೆ. ಈ ಶಕ್ತಿ ಕೇಂದ್ರಗಳು ರಾಷ್ಟ್ರದ ಒಟ್ಟಾರೆ ಆರ್ಥಿಕ ಬಲಕ್ಕೆ ಗಣನೀಯ ಕೊಡುಗೆಯನ್ನ ನೀಡ್ತಾ ಬರ್ತಾ ಇದ್ದಾವೆ. ಅದರಂತೆ ಅವರ ಆರ್ಥಿಕ ಸಾಮರ್ಥ್ಯ ಮತ್ತು ಅವುಗಳ ಬೆಳವಣಿಗೆಗೆ ಉತ್ತೇಜನ ನೀಡುವ ಪ್ರಮುಖ ಉದ್ಯಮವನ್ನ ಎತ್ತಿ ತೋರಿಸುತ್ತೆ. ಹಾಗಾದ್ರೆ ಮುಖ್ಯವಾಗಿ ಯಾವ್ದ್ಯಾವ್ದು ಟಾಪ್ ಲಿಸ್ಟ್ ನಲ್ಲಿ ಇರುವಂತಹ ರಾಜ್ಯಗಳು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮಹಾರಾಷ್ಟ್ರ. ಭಾರತದ ಆರ್ಥಿಕ ರಾಜಧಾನಿಯಾಗಿರುವಂತಹ ಮಹಾರಾಷ್ಟ್ರ ಶ್ರೀಮಂತ ರಾಜ್ಯ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿದೆ. 31 ಟ್ರಿಲಿಯನ್ಗಿಂತ ಹೆಚ್ಚಿನ ಆಸ್ತಿಯೊಂದಿಗೆ ದೇಶದ ಅತಿ ದೊಡ್ಡ ನಗರ ಮತ್ತು ಆರ್ಥಿಕ ಕೇಂದ್ರ ಅಂತ ಮಹಾರಾಷ್ಟ್ರ ಗುರುತಿಸಿಕೊಂಡಿದೆ. ಪ್ರಮುಖವಾಗಿರುವಂತಹ ಬ್ಯಾಂಕ್ಗಳು, ಬಹುರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಸ್ಟಾಕ್ ಎಕ್ಸ್ಚೇಂಜ್ ಕಚೇರಿ ಕೂಡ ಇಲ್ಲೇ ಇದೆ. ನಗರದ ಬಂದರು ಭಾರತದ ಕಡಲ ವ್ಯಾಪಾರದ ಗಮನಾರ್ಹ ಭಾಗವನ್ನ ಇದು ನಿಭಾಯಿಸ್ತಾ ಇದೆ. ಇನ್ನು ಹಣಕಾಸಿನ ಆಚೆಗೆ ಮಹಾರಾಷ್ಟ್ರವು ಉತ್ಪಾದನಾ ಭದ್ರಕೋಟೆಯಾಗಿದ್ದು ವಾಹನ, ತಂತ್ರಜ್ಞಾನ ಮತ್ತು ಗ್ರಾಹಕ ಸರಕುಗಳ ಕ್ಷೇತ್ರಗಳನ್ನ ಒಳಗೊಂಡಿದೆ. ವೈವಿಧ್ಯಮಯ ಕೈಗಾರಿಕಾ ನೆಲೆಯನ್ನ ಹೊಂದಿದೆ. ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳು, ವಿಶೇಷವಾಗಿ ಬಾಲಿವುಡ್ ಮೂಲಕ ಅದರ ಶಕ್ತಿ ಏನು, ಹಾಗೇನೆ ಆರ್ಥಿಕ ಪ್ರಭಾವವನ್ನ ತೋರಿಸಿರುವಂತಹ ಜಾಗತಿಕ ವ್ಯಾಪ್ತಿಯಲ್ಲಿ ಪ್ರದರ್ಶನ ಮಾಡಿರುವಂತಹ ರಾಜ್ಯ ಅಂದ್ರೆ ಅದು ಮಹಾರಾಷ್ಟ್ರ. ನೆಕ್ಸ್ಟ್ ಸ್ಥಾನ ತಮಿಳುನಾಡು. ತಮಿಳುನಾಡಿನ ಆರ್ಥಿಕ ಚೈತನ್ಯವು ಅದರ ಉತ್ಪಾದನಾ ವಲಯದಲ್ಲಿ ನೋಡಬಹುದು ನಾವು. ಇದು 20 ಟ್ರಿಲಿಯನ್ಗಿಂತಲೂ ಹೆಚ್ಚಿನ GSDPಯ ಮೂಲಾಧಾರವಾಗಿದೆ. ಜವಳಿಯಲ್ಲಿ ರಾಜ್ಯದ ಪರಾಕ್ರಮವು ಪ್ರಸಿದ್ಧವಾಗಿದೆ. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೆ ಅವಿಭಾಜ್ಯವಾಗಿರುವ ವಿವಿಧ ಬಟ್ಟೆಗಳು ಮತ್ತು ಉಡುಪುಗಳನ್ನು ಉತ್ಪಾದಿಸುವ ಶ್ರೀಮಂತ ಇತಿಹಾಸವನ್ನ ಇದು ಹೊಂದಿದೆ. ಆಟೋಮೋಟಿವ್ ಉದ್ಯಮವು ಮತ್ತೊಂದು ಮಹತ್ವದ ಕೊಡುಗೆಯಾಗಿದೆ. ಜಾಗತಿಕ ಮತ್ತು ದೇಶೀಯ ಆಟಗಾರರ ಪ್ರಬಲ ಉಪಸ್ಥಿತಿಯೊಂದಿಗೆ ಅದನ್ನ ಭಾರತದ ಅತಿ ದೊಡ್ಡ ವಾಹನ ಉತ್ಪಾದನಾ ಕೇಂದ್ರವಾಗಿ ಪರಿವರ್ತಿಸಲಾಗಿದೆ. ಇನ್ನು ಹೆಚ್ಚುವರಿಯಾಗಿ ತಮಿಳುನಾಡು ಮಾಹಿತಿ ತಂತ್ರಜ್ಞಾನದಲ್ಲಿ ಗಣನೀಯ ದಾಪುಗಾಲನ್ನ ಇಟ್ಟಿದೆ.
ಗುಜರಾತ್ನ ಆರ್ಥಿಕತೆಯನ್ನು ನೋಡೋದೇ ಆಗಿದ್ದಲ್ಲಿ ಇಲ್ಲೂ ಕೂಡ ತುಂಬಾನೇ ಉತ್ತಮವಾಗಿರುವಂತಹ ಇನ್ಕಮ್ ಅನ್ನ ನಾವು ನೋಡಬಹುದು. ರಾಜ್ಯದ ಸುಮಾರು 20 ಟ್ರಿಲಿಯನ್ GSDPಯು ಅದರ ವಿಸ್ತಾರವಾದ ಕರಾವಳಿಯಿಂದ ಉತ್ತೇಜಿಸಲಾಗಿದೆ. ಹಾಗೇನೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಪ್ರಮುಖ ಗೇಟ್ವೇ ಅಂದ್ರೆ ಅದು ಗುಜರಾತ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇನ್ನು ಪೆಟ್ರೋಕೆಮಿಕಲ್ ಮತ್ತು ಔಷಧಿಯ ಕ್ಷೇತ್ರಗಳಿಗೆ ಸ್ಪರ್ಧಾತ್ಮಕ ವಿಭಾಗ ಇದು ಅಂತ ಹೇಳಿದ್ರೆ ತಪ್ಪಾಗಲಾರದು. ಗುಜರಾತಿನ ಕೈಗಾರಿಕಾ ವಲಯವು ಮತ್ತು SEZಗಳು ಉತ್ಪಾದನೆ ಮತ್ತು ರಫ್ತುಗಳನ್ನು ಹೆಚ್ಚಿಸುವುದಕ್ಕೆ ನಿಖರವಾಗಿ ಯೋಜಿಸಲಾಗಿದೆ. ಉತ್ತರ ಪ್ರದೇಶ ಭಾರತದ ಬ್ರೆಡ್ ಬಾಸ್ಕೆಟ್ ಎಂದು ಕರೆಯಲ್ಪಡುವಂಥ ಉತ್ತರ ಪ್ರದೇಶ ರಾಷ್ಟ್ರದ ಕೃಷಿ ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸುತ್ತೆ. 19.7 ಟ್ರಿಲಿಯನ್ GSDPಯೊಂದಿಗೆ ಇದು ಆಹಾರ ಧಾನ್ಯಗಳ ಅತಿದೊಡ್ಡ ಉತ್ಪಾದಕರಲ್ಲಿ ಒಂದಾಗಿದೆ. ಇನ್ನು ಮುಖ್ಯವಾಗಿ ನಾವು ಆಹಾರ ಭದ್ರತೆಗೆ ಗಣನೀಯ ಕೊಡುಗೆ ನೀಡುತ್ತೆ ಇದು. ರಾಜ್ಯದ ಫಲವತ್ತಾದ ಗಂಗಾ ನದಿ ಬಯಲು ಪ್ರದೇಶವು ಗೋಧಿ, ಅಕ್ಕಿ, ಕಬ್ಬು ಮತ್ತು ಆಲೂಗಡ್ಡೆ ಬೆಳೆಯೋದಕ್ಕೆ ತುಂಬಾನೇ ಸಹಾಯಕ. ಇನ್ನು ನಮ್ಮ ಕರ್ನಾಟಕ 19.6 ಟ್ರಿಲಿಯನ್ GSDPಯೊಂದಿಗೆ ಕರ್ನಾಟಕ ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡುತ್ತೆ. ಇನ್ನು ಸಾಮಾನ್ಯವಾಗಿ ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಕರೆಯಲ್ಪಡುವಂಥ ಊರು ಯಾವುದಾದ್ರೂ ಇದ್ರೆ ಅದು ನಮ್ಮ ಕರ್ನಾಟಕ ಕಣ್ರಿ. IT ಕೇಂದ್ರವಾಗಿ ಬೆಂಗಳೂರು ಗುರುತಿಸಿಕೊಂಡಿದೆ. ಇದು ದೇಶದ ಕೆಲವು ದೊಡ್ಡ ದೊಡ್ಡ IT ಸಂಸ್ಥೆಗಳು ಮತ್ತು ಸ್ಟಾರ್ಟ್ ಆಪ್ಗಳ ನಗರ ಆಗಿದೆ. ಇನ್ನು ಭಾರತದ ಜೈವಿಕ ತಂತ್ರಜ್ಞಾನ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ನಮ್ಮ ಕರ್ನಾಟಕ ಮುಂಚೂಣಿಯಲ್ಲಿದೆ. ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದ ರಾಜಧಾನಿಯಾದ ಕೋಲ್ಕತ್ತಾ ಐತಿಹಾಸಿಕ ಪ್ರಮುಖ ವ್ಯಾಪಾರ ಬಂದರು ಮತ್ತು ಇದು ಗಲಭೆಯ ವಾಣಿಜ್ಯ ಕೇಂದ್ರವಾಗಿ ಮುಂದುವರೆದಿದೆ. ಬ್ರಿಟಿಷ್ ಇಂಡಿಯಾದ ಹಿಂದಿನ ರಾಜಧಾನಿಯಾಗಿ ನಗರದ ಪರಂಪರೆಯು ಅದರ ವಾಸ್ತುಶಿಲ್ಪ, ಕಲೆ ಮತ್ತು ಬೌದ್ಧಿಕ ಜೀವನದ ಮೇಲೆ ಇದು ಪರಿಣಾಮವನ್ನ ಬೀರಿದೆ. Last but not the least, ಅದು ಆಂಧ್ರ ಪ್ರದೇಶ. ಪ್ರಮುಖ ಆರ್ಥಿಕ ಕ್ಷೇತ್ರವಾಗಿ ಇದು ಕೂಡ ಗುರುತಿಸಿಕೊಂಡಿರುವಂಥದ್ದು. 11.3 ಟ್ರಿಲಿಯನ್ನ ಪ್ರಭಾವವಾಗಿ GSDP ಗುರುತಿಸಿಕೊಂಡಿದೆ. ಇನ್ನು ಸೆಂಟ್ ಅದರ ಮೂಲ ಸೌಕರ್ಯವನ್ನು ಹೆಚ್ಚಿಸುವುದಕ್ಕೆ ATEಯ ಬದ್ಧತೆಯು ವಿವಿಧ ಕ್ಷೇತ್ರಗಳಲ್ಲಿ ಬೆಳವಣಿಗೆಯ ಭದ್ರ ಬುನಾದಿಯಾಗಿದೆ.